ಸ್ನೇಹಿತರೆ, ಸುಮ್ಮನೆ ಯೋಚನೆ ಮಾಡಿ, ಈಗ ಯಾರೋ ಒಬ್ರು ನಿಮ್ಗೆ ಹರ್ಟ್ ಮಾಡ್ತಾರೆ, ನೀವು ಅವ್ರ ವಿರುದ್ಧ ಕಂಪ್ಲೇಂಟ್ ಕೊಡ್ಬೇಕು ಅಂತ ಇಟ್ಕೊಳ್ಳಿ. ಆಗ ನೀವು ಅವ್ರ ಹತ್ರ ಹೋಗಿ, ಇವ್ರೆ ನೀವು ನಂಗೆ ಹೀಗೆಲ್ಲ ಮಾಡಿದ್ದೀರಾ, ನಿಮ್ ವಿರುದ್ಧ ನಾನು ಕಂಪ್ಲೇಂಟ್ ಕೊಡ್ಬೇಕು ಅಂತ ಇದ್ದೀನಿ, ದಯವಿಟ್ಟು ಕಂಪ್ಲೇಂಟ್ ಕೊಡೋಕೆ ಅನುಮತಿ ಕೊಡಿ ಅಂತ ಅಂಗಲಾಚಬೇಕಾಗಿ ಬರಬಹುದು. ಆ ವ್ಯಕ್ತಿ ಅನುಮತಿ ಕೊಟ್ರೆ ಅಷ್ಟೇ ನೀವು ಕಂಪ್ಲೇಂಟ್ ಕೊಡ್ಬೋದು. ಇಲ್ಲದಿದ್ರೆ ಹರ್ಟ್ ಆದ ನೀವೇ ಸ್ವತಃ ಅದೆಷ್ಟೋ ಕೋಟಿ ದಂಡ ಅಥವಾ ಜೈಲು ಶಿಕ್ಷೆ ಅನುಭವಿಸಬೇಕಾದ ದಿನ ಬಂದ್ರು ಬರಬಹುದು. ಎಚ್ಚರ. ಯಾಕಂತಂದ್ರೆ ಇಂಥ ಕಾನೂನಿಗೆ ತೀರಾ ಸಮೀಪ ಇರುವಂತಹ ಕಾನೂನೊಂದು ಈಗ ಬಂದಾಗಿದೆ. ಅದು ಅಂತಿಂತ ಕಾನೂನಲ್ಲ. ಫಾರ್ ಎಕ್ಸಾಂಪಲ್, ಈಗ ಯಾರೋ ಒಬ್ಬ ಭ್ರಷ್ಟ ಅಧಿಕಾರಿ ಭ್ರಷ್ಟಾಚಾರದಲ್ಲಿ ಸಿಕ್ಕಾಕೊಂಡ ಅಂತ ಇಟ್ಕೊಳ್ಳಿ, ಅಥವಾ ಒಬ್ಬ ಮಂತ್ರಿನೋ ಶಾಸಕನೋ ಯಾವ್ದೋ ಒಂದು ಸ್ಕ್ಯಾಮ್ ನಲ್ಲಿ ಸಿಕ್ಕಾಕೊಂಡ್ರೆ ಯಾವುದೇ ಪತ್ರಕರ್ತ ಆತನ ಹೆಸರನ್ನ ಫೋಟೋನ ಪ್ರಕಟಿಸಬೇಕಾದ್ರೆ ಆತನ ಅನುಮತಿ ಅಗತ್ಯ ಅಂತೆ. ಹೌದು, ಡಿಜಿಟಲ್ ವ್ಯಕ್ತಿಯ ಡೇಟಾ ಸಂರಕ್ಷಣಾ ಕಾಯ್ದೆ 2023 ಏನಿದೆಯೋ ಆ ಕಾಯ್ದೆಗೆ ಫೆಬ್ರವರಿ 18, 2025ರಂದು ಒಂದು ತಿದ್ದುಪಡಿಯನ್ನ ತರಲಾಗಿದೆ. ಆ ತಿದ್ದುಪಡಿಯ ಪ್ರಕಾರ ಯಾವುದೇ ವ್ಯಕ್ತಿಯ ಫೋಟೋ, ಹೆಸರು ಮತ್ತೆ ವಿಳಾಸ ಮತ್ತಿತರ ಮಾಹಿತಿಯನ್ನ ಯಾವುದೇ ಮಾಧ್ಯಮದಲ್ಲಿ ಪ್ರಕಟ ಮಾಡಬೇಕು ಅಂತ ಅಂದ್ರೆ ಆ ವ್ಯಕ್ತಿಯ ಅನುಮತಿ ಅತ್ಯಗತ್ಯ ಆಗತ್ತೆ. ಆತ ಭ್ರಷ್ಟನೇ ಆಗಿರ್ಲಿ, ಸಮಾಜ ಕಂಟಕನೇ ಆಗಿರ್ಲಿ, ಪತ್ರಕರ್ತರು ಅವನ ಪೂರ್ವಾನುಮತಿ ಪಡೆಯದೆ ಬಳಸಬಾರದೆಂಬ ನಿರ್ಬಂಧವನ್ನ ಹೇರಲಾಗಿದೆ. ಹಾಗೇನಾದ್ರೂ ಪ್ರಕಟಿಸಿದ್ದೇ ಆದ್ರೆ 50 ಕೋಟಿಯಿಂದ ಹಿಡಿದು 250 ಕೋಟಿಯವರೆಗೂ, ಕೆಲವೊಮ್ಮೆ ಪ್ರಕರಣದ ಗಂಭೀರತೆಯ ಆಧಾರದ ಮೇಲೆ 500 ಕೋಟಿಯ ರೂಪಾಯಿವರೆಗೂ ದಂಡವನ್ನ ಕಟ್ಟಬೇಕಾಗತ್ತೆ. ಹುಷಾರ್. ಇಷ್ಟೊಂದು ಹಣ ಗೋಧಿ ಮೀಡಿಯಾಗಳ ಹತ್ರ ಬಿಟ್ರೆ ನಮ್ಮಂತಹ ಸತ್ಯ ಹೇಳುವಂತಹ ಸಣ್ಣ ಪುಟ್ಟ ಮಾಧ್ಯಮಗಳ ಬಳಿ ಎಲ್ಲಿರುತ್ತೆ ಹೇಳಿ? ಪ್ರೆಸ್ ಇಂಡೆಕ್ಸ್ ನ ಗ್ಲೋಬಲ್ ರ್ಯಾಂಕಿಂಗ್ ಪಟ್ಟಿಯಲ್ಲಿ ಭಾರತ 180 ದೇಶಗಳ ಪೈಕಿ 151ನೇ ಸ್ಥಾನದಲ್ಲಿದೆ. ಅಂದ್ರೆ ಇದು ವೆರಿ ಡೇಂಜರಸ್ ಝೋನ್ ಅಂತ ಹೇಳ್ಬಹುದು. ಇಲ್ಲಿನ ಪತ್ರಕರ್ತರು ಅಕ್ಷರಶಃ ಸ್ವತಂತ್ರಹೀನರು. ಇಲ್ಲಿನ ಪತ್ರಕರ್ತರು ಜೀವ ಭಯದಲ್ಲಿ ಬದುಕ್ತಾ ಇದ್ದಾರೆ. ಇಲ್ಲಿನ ಪತ್ರಕರ್ತರು ಕೊಲೆಯಾಗ್ತಾ ಇದ್ದಾರೆ. ಅದು ಯಾವ ಕಾರಣಕ್ಕೆ ಗೊತ್ತಾ? ಇಲ್ಲಿ ನಡೀತಾ ಇರುವಂತಹ ಭ್ರಷ್ಟಾಚಾರ, ಅನಾಚಾರ, ದುರಾಚಾರಗಳನ್ನ ವರದಿ ಮಾಡಿದ ಕಾರಣಕ್ಕೆ, ಈ ದೇಶದ ದುಸ್ಥಿತಿಯನ್ನ ಬಯಲಿಗೆಳೆದ ಕಾರಣಕ್ಕೆ. ಭಾರತ ಸಂವಿಧಾನದ freedom of speech and expressions ಅನ್ನೋದು ಪತ್ರಕರ್ತರಿಗೆ ವಿಪುಲವಾದ ಸ್ವಾತಂತ್ರ್ಯವನ್ನ ನೀಡುತ್ತೆ. ಅವರು ಯಾರನ್ನ ಕುರಿತು ಬೇಕಾದ್ರೂ ಸೂಕ್ತ ದಾಖಲೆ ಮತ್ತೆ ಪ್ರೂಫ್ಗಳನ್ನ ಇಟ್ಟು ಆರೋಪ ಮಾಡಿ ಬರೀಬಹುದು. ಜನತೆಗೆ ಅದರ ಕುರಿತು ಜಾಗೃತಿಯನ್ನು ಸಹ ಮೂಡಿಸಬಹುದು. ಆದ್ರೆ ಈಗ ತಂದಿರುವಂತಹ ಡಿಜಿಟಲ್ ವೈಯಕ್ತಿಕ ಡೇಟಾ ಸಂರಕ್ಷಣಾ ಕಾಯ್ದೆ 2023 ಸಂವಿಧಾನದ ಫಂಡಮೆಂಟಲ್ ರೈಟ್ಸ್ ಅಂತ ನಾವು ಏನ್ ಹೇಳ್ತೀವೋ ಅದಕ್ಕೆ ಧಕ್ಕೆ ತರುವಂತಹ ಕಾಯ್ದೆಯೇ ಇದಾಗಿದೆ. ಅಸಲಿಗೆ ಜನರ ವೈಯಕ್ತಿಕ ಡೇಟಾಗಳನ್ನ ಸಂರಕ್ಷಣೆ ಮಾಡೋದು ನಮ್ಮ ಸರ್ಕಾರದ ಕೆಲಸ ಆಗ್ಬೇಕು. ಅದ್ರ ಬೆನ್ನಲ್ಲೇ ಪತ್ರಕರ್ತರಿಗೆ ಇದರ ಕುರಿತು ಎಕ್ಸಂಪ್ಷನ್ ಕೂಡ ಇರಬೇಕು. ನೀವು ಗಮನಿಸಿರಬಹುದು, ಪೊಲೀಸರು ಭೇಟಿಯಾಗಲು ಸಾಧ್ಯವಾಗದ ಕ್ರಿಮಿನಲ್ಗಳನ್ನ, ಉಗ್ರಗಾಮಿಗಳನ್ನ ಪತ್ರಕರ್ತರು ಭೇಟಿಯಾಗಿ ಅವರ ಉದ್ದೇಶ ಅಥವಾ ದುರುದ್ದೇಶಗಳನ್ನ ಪತ್ರಿಕಾ ವರದಿಗಳ ಮೂಲಕ ಜನತೆಗೆ ತಲುಪಿಸುವಂತಹ ಕೆಲಸವನ್ನ ನಮ್ಮ ಪತ್ರಕರ್ತರು ಅವತ್ತಿನಿಂದಲೂ ಮಾಡಿಕೊಂಡು ಬರ್ತಾ ಇದ್ದಾರೆ.
ನೆಡುಮಾರನ್, ನಕ್ಕೀರನ್, ಗೋಪಾಲ್ ಮುಂತಾದ ಪತ್ರಕರ್ತರು ಕಾಡುಗಲ್ಲ ವೀರಪ್ಪನನ್ನ ಸುಲಭವಾಗಿ ಭೇಟಿಯಾಗ್ತಾ ಇದ್ರು. ವೇದ್ ಪ್ರತಾಪ್ ಅನ್ನೋ ಜರ್ನಲಿಸ್ಟ್ ಭಾರತಕ್ಕೆ ಬೇಕಾಗಿರುವಂತಹ ಪಾಕ್ ಉಗ್ರ ಹಫೀಜ್ ಸಯೀದ್ ಅನ್ನ ಭೇಟಿಯಾಗಿದ್ರು. ಈ ಭೇಟಿಗಳು ಎಷ್ಟೇ ಕಾಂಟ್ರವರ್ಸಿಯ ವಿಷಯವಾಗಿದ್ರೂ ಸಹ ಅದು ಪತ್ರಕರ್ತರಿಗಿರುವಂತಹ ಅಥವಾ ಪತ್ರಕರ್ತರಿಗೆ ಭಾರತ ಸಂವಿಧಾನವೇ ಕಲ್ಪಿಸಿರುವಂತಹ ಅತ್ಯುನ್ನತ ಹಕ್ಕು ಮತ್ತೆ ಸೌಲಭ್ಯ. ಇದರ ಮೂಲಕ ಆ ಪತ್ರಕರ್ತ ಇದ್ದದನ್ನ ಇದ್ದಂತೆ ಬರಿಬೇಕು, ಮತ್ತೆ ಅದರಿಂದ ರಾಷ್ಟ್ರವು ಸಹ ಜಾಗೃತಿಯಾಗಬೇಕು. ರಾಷ್ಟ್ರದ ಏಕತೆಗೆ ಭಂಗ ತರುವಂತೆ ಇರಬಾರದು ಎಂಬ ಸದುದ್ದೇಶಗಳು ಇದರ ಹಿಂದೆ ಅಡಗಿವೆ. ಈ ದೇಶದ ನಾಗರಿಕರ ಮಾಹಿತಿಗಳನ್ನ ಸಂಗ್ರಹಿಸಲು ಸೋಲ್ತಾ ಇರುವಂತಹ ಹೊತ್ತಿನಲ್ಲೇ ಈ ದೇಶದ ನಾಗರಿಕರು ಸೈಬರ್ ವಂಚನೆಗೆ ಒಳಗಾಗ್ತಾ ಇದ್ದಾರೆ. ವಾರಕ್ಕೆ ಸರಾಸರಿ 2157 ಸೈಬರ್ ಅಟ್ಯಾಕ್ಗಳಾಗ್ತಾ ಇದೆ. ಈ ಸೈಬರ್ ವಂಚನೆಗಳ ಮೂಲಕ ನಾಗರಿಕರ ಬ್ಯಾಂಕ್ಗಳಲ್ಲಿ ಹಣವನ್ನ ಕದಿಯಲಾಗ್ತಾ ಇದೆ. ಅನೇಕ ಮಹಿಳೆಯರ ಮಕ್ಕಳ ಫೋಟೋಗಳನ್ನ ಅಶ್ಲೀಲವಾಗಿ ಮಾರ್ಫಿಂಗ್ ಮಾಡಿ ಹಂಚಲಾಗ್ತಾ ಇದೆ, ಬೆದರಿಕೆ ಹೊಡ್ಲಾಗ್ತಾ ಇದೆ, ಕೋಟ್ಯಾಂತರ ಹಣ ದೋಚಲಾಗ್ತಾ ಇದೆ. ಇದೆಲ್ಲವನ್ನ ನಿಲ್ಲಿಸಬೇಕಾದದ್ದು ನಮ್ಮ ಸರ್ಕಾರದ ಕೆಲಸ. ಆದ್ರೆ ಆ ಕೆಲಸವನ್ನ ಮಾಡದೆ ಪತ್ರಕರ್ತರ ಕುತ್ತಿಗೆ ಹಿಂಡುವಂತಹ ಕಾನೂನನ್ನ ರೂಪಿಸಿ ಮಜಾ ನೋಡ್ತಾ ಇದೆ. ಇದರಿಂದ ಭ್ರಷ್ಟಾಚಾರಗಳು, ಅನಾಚಾರಗಳು ಹೆಚ್ಚುತ್ತಾ ಇವೆ. ಯಾವುದೇ ಒಬ್ಬ ಭ್ರಷ್ಟನನ್ನ ಬೆತ್ತಲುಗೊಳಿಸ್ಬೇಕಾದ್ರೆ ಆತನ ಅನುಮತಿ ಪಡಿಬೇಕು ಅಂತ ಅಂದ್ರೆ ಕೋಳಿಯನ್ನ ಕೇಳಿ ಖಾರ ಅರಿಯಬೇಕಾದಂತಹ ಪರಿಸ್ಥಿತಿಗೆ, ಬದನೆಕಾಯಿಯನ್ನ ಅನುಮತಿ ಪಡೆದು ಬ್ರಿಂಜಲ್ ಫ್ರೈ ಮಾಡಬೇಕಾದ ಅನಿವಾರ್ಯತೆಗೆ ನಮ್ಮ ಪತ್ರಕರ್ತರು ಒಳಗಾಗಬೇಕಾಗಿದೆ. ಈ ಕಾಯ್ದೆ ಪತ್ರಿಕೋದ್ಯಮಕ್ಕೆ ಶಾಪವಾಗಿಯೂ ಪತ್ರಕರ್ತರಿಗೆ ಮರಣ ಶಾಸನವಾಗಿಯೂ ಬಂದಿದೆ. ಹೆಸರು ಹೇಳಲಾಗದ ಸ್ಥಳದ ಬಗ್ಗೆ ಯಾರೂ ಮಾತನಾಡದಂತೆ ಸಾವಿರಾರು ಪುಟಗಳ ಗ್ಯಾಗ್ ಆರ್ಡರ್ ನೋಟಿಸ್ ಬಂದಿದೆಯಲ್ಲ, ಇದು ಅದಕ್ಕಿಂತಲೂ ಡೇಂಜರ್ ಆಗಿದೆ. ಇದನ್ನ ಪ್ರಶ್ನಿಸಬೇಕಾದದ್ದು ವಿರೋಧ ಪಕ್ಷಗಳ ಕರ್ತವ್ಯವಷ್ಟೇ ಅಲ್ಲ, ವಾಕ್ ಸ್ವಾತಂತ್ರ್ಯ, ವ್ಯಕ್ತಿಗತ ಸ್ವಾತಂತ್ರ್ಯದ ಮೇಲೆ, ಪ್ರಜಾಪ್ರಭುತ್ವದ ಮೇಲೆ ನಂಬಿಕೆ ಇಟ್ಟಿರುವಂತಹ ಎಲ್ಲರ ಕರ್ತವ್ಯವೂ ಹೌದು. ಇದೇ ಇವತ್ತಿನ ವಿಶೇಷ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ PeepalTV. ನಮಸ್ಕಾರ.